ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಿ. ರವಿಶಂಕರ್ ವಿರುದ್ಧದ ಆರೋಪ ನಿರಾಕರಿಸಿದ ಶಾಸಕರ ಬೆಂಬಲಿಗ ವಕೀಲರು. ಸಂಸದ ಪ್ರಜ್ವಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ಮಗ ಕೃಷ್ಣರಾಜನಗರ ಠಾಣೆಗೆ ದೂರು ನೀಡಲು ಶಾಸಕ ರವಿಶಂಕರ್ ಕುಮ್ಮಕ್ಕು ಇದೆ ಎಂದು ಹಾಸನ ವಕೀಲ ಗೋಪಾಲ್ ಆರೋಪದಲ್ಲಿ ಹುರುಳಿಲ್ಲ ಎಂದು ಕಾಂಗ್ರೆಸ್ ಕಾನೂನು ಸಲಹೆಗಾರ ವಕೀಲ ಡಿ. ಕೆ. ಕೊಪ್ಪಲು ಹರೀಶ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಾಸಕರು ಪಕ್ಷದ ಅಣತಿಯಂತೆ ನಿಪ್ಪಾಣಿ ಕ್ಷೇತ್ರದಲ್ಲಿ ಮೇ ಒಂದರಿಂದ ಪ್ರಚಾರ ಮಾಡುತ್ತಿದ್ದಾರೆ. ಶಾಸಕರ ವೈಯಕ್ತಿಕ ತೇಜೋವಧೆ ಮಾಡುವ ಹುನ್ನಾರದಿಂದ ಈ ಆರೋಪ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು.
ಸಂತ್ರಸ್ತೆ ಇದ್ದಾರೆ, ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ಅವ್ರ ಮಗ ಎರಡನೇ ತಾರೀಕು ಬೆಳಗಿನ ಜಾವ ದೂರು ಕೊಡ್ತಾರೆ. ಆ ದೂರಿಗೆ ಅನ್ವಯವಾದಂತೆ ನಮ್ಮ ನಮ್ಮ ಕೇರಳ ಪೊಲೀಸ್ ಠಾಣೆಯಲ್ಲಿ ಶ್ರೀಯುತ ಹೊಳೆನರಸೀಪುರ ಶಾಸಕರಾದಂತಹ ಶ್ರೀ ಎಚ್ ಡಿ ರೇವಣ್ಣವರು ಒಂದನೇ ಆರೋಪಿಯವರು, ಹೆಬ್ಬಾಳ ಗ್ರಾಮದ ಸತೀಶ್ ಬಾಬು ಅವರು ಎರಡನೇ ಆರೋಪಿಯವರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಾಲ್ಕು ಐದು ಎರಡ್ ಸಾವಿರದ ಹದಿನಾಲ್ಕನೇ ತಾರೀಕಿನಂದು ಹಾಸನದಲ್ಲಿ ಒಬ್ಬರು ವಕೀಲರಾದಂತಹ ಶ್ರೀ ಗೋಪಾಲ್ ಎನ್ನುವಂಥವ್ರು, ಮಾರೇಹಳ್ಳಿ ಗ್ರಾಮ ಗೋಪಾಲ್ ಎನ್ನುವಂಥವ್ರು, ಈ ಕೆಆರ್ ನಗರ ತಾಲೂಕಿನಲ್ಲಿ ದೂರು ದಾಖಲಾಗಬೇಕಾದ್ರೆ ನಮ್ಮ ಕೆಆರ್ ನಗರ ತಾಲೂಕಿನಾದಂತಹ ನಮ್ಮ ಹೆಮ್ಮೆಯ ಶಾಸಕರಾದಂತಹ ರವಿಶಂಕರ್ ಅವರ ಪಿತೂರಿ ಇದೆ. ಇವರ ಪಿತೂರಿ ಮೇರೆಗೆ ಆ ಸಂತ್ರಸ್ತೆಯ ಮಗ ಏನಿದ್ದಾನೆ, ಮಗನಿಗೆ ಹಣದ ಆಮಿಷ ಒಡ್ಡಿ ಕಾರ್ಯಕರ್ತರು ಮತ್ತೆ ಶಾಸಕರು ಮತ್ತೆ ಶಾಸಕರ ಚೀಲಗಳೆಲ್ಲ ಸೇರ್ಕೊಂಡು ದೂರು ದಾಖಲಿಸಿದ್ದಾರೆ ಅಂತೇಳಿ ಟಿವಿ ನೈನ್ಗೆ ನೀಡುವಂತಹ ಸಂದರ್ಶನದಲ್ಲಿ ಒಂದು ಮಾಹಿತಿನ ಹಂಚಿಕೊಂಡಿದ್ದಾರೆ. ನಾನಾದರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಗೋಪಾಲ್ ಅವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ಇಶ್ಯೂಸ್ ಸಂಬಂಧಪಟ್ಟಂತೆ ಹೊಳೆನರಸೀಪುರ ದೂರ ಅಲ್ಲ, ನಾವು ಕರ್ನಾಟಕದ ಭಾರತ ದೇಶದ ಪ್ರಜೆಗಳು ಅಂದಮೇಲೆ ನಾವು ಕರ್ನಾಟಕದ ಹೆಮ್ಮೆಯ ಪುತ್ರರು, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ತಾಲೂಕಿನ ನೆರೆಯ ತಾಲೂಕಾದಂಥ ಹೊಳೆನರಸೀಪುರದವರೊಬ್ಬರು ನಮ್ಮ ದೇಶದಲ್ಲಿ ಪ್ರಧಾನಿಯಾಗಿದ್ರು ಅನ್ನೋದು ನಮಗೂ ಸಹ ಹೆಮ್ಮೆ ಇದೆ. ದೇವೇಗೌಡರ ಅಂತ್ಯಕಾಲದಲ್ಲಿ ಇಂಥದ್ದೊಂದು ಅವರು ಹೊಂದಿಸ್ಕೊಂಡು ಬಂದಿದ್ದಾರೆ. ಈ ತರದ ಕೀಳು ಅಭಿರುಚಿಯ ಕೀಳು ಮಟ್ಟದ ರಾಜಕಾರಣವನ್ನ ಇಂದಿಗೂ ಎಂದಿಗೂ ಸಹ ಮಾಡ್ಕೊಂಡ್ ಬಂದಿಲ್ಲ, ಎಂದಿಗೂ ಮಾಡೋದಿಲ್ಲ, ಇನ್ನು ಮುಂದೇನೂ ಮಾಡೋದಿಲ್ಲ. ಜೊತೆಗೆ ನಮ್ಮ ಶಾಸಕರು ಕಾನೂನು ಪದವಿಯನ್ನು ಪಡೆದಿರೋದಾದರೆ ಸಂವಿಧಾನದ ಮೇಲೆ ಮತ್ತೆ ಕಾನೂನಿನ ಮೇಲೆ ಅಪಾರವಾದ ಗೌರವ ಮತ್ತೆ ಕಾಳಜಿಯನ್ನ ಹೊಂದಿರುವಂತವರಾಗಿದ್ದಾರೆ. ಯಾವ ಇದೆ ಗೋಪಾಲ್ ಅವರೇ, ತಾವು ಹೇಳಿದ್ದೀರಲ್ಲ ಏನೋ ಅವರು ಮಾಡಿದ್ದಾರೆ ಅಂತೇಳಿ, ತಮ್ಮ ಅಭಿರುಚಿ ಏನು ಅನ್ನೋದು ತಾವು ಆಡಿರೋ ಮಾತುಗಳಿಂದ ಗೊತ್ತಾಗುತ್ತೆ ತಾವು ಎಂತ ವ್ಯಕ್ತಿತ್ವ ಹೊಂದಿದ್ದೀರಿ ಅಂತೇಳಿ. ಅಲ್ಲ ರೀ, ಒಬ್ಬ ಸಾಮಾನ್ಯ ಹೆಣ್ಣು ನೊಂದಿದ್ದಾಳೆ ಅಂತೇಳಿ ಎಲ್ಲರೂ ಅವಳ ರಕ್ಷಣೆಗೆ ನಿಂತ್ರೆ ಆ ಸಂತ್ರಸ್ತೆನ ನೀವು ಸಂತೃಪ್ತಿ ಅಂತ ಹೇಳ್ತೀರಲ್ಲ, ನಿಮ್ಮ ಕೀಳು ಅಭಿರುಚಿ ಯಾವ ಮಟ್ಟದಲ್ಲಿದೆ? ನೀವು ಒಬ್ಬ ವಕೀಲ ಆಗೋಕ್ಕೆ ಯೋಗ್ಯನ?
ಆ ಜೊತೆಗೆ ತಾವು ನಾವು ತಮ್ಮ ಬಗ್ಗೆ ಮಾಹಿತಿ ತಿಳ್ಕೊಂಡಿರೋ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೋ ಅಥವಾ ಹತ್ತೊಂಬತ್ತು ಇಪ್ಪತ್ತರಲ್ಲೋ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಕೊಲ್ಯೂಡ್ ಗೌರ್ಮೆಂಟ್ ಇದ್ದಾಗ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡಿದ್ರಿ ಅಂತೇಳಿ ಮಾಹಿತಿ ನಾವು ಸ್ವಲ್ಪ ಸಂಗ್ರಹ ಮಾಡಿದ್ವಿ ತಮ್ಮ ಬಗ್ಗೆ. ಒಬ್ಬ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡಿದವ್ರಿಗೆ ಒಂದು ಹೆಣ್ಣಿನ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಪರಿಜ್ಞಾನ ಬೇಡವಾ ನಿಮಗೆ? ಆಯ್ತು, ನಿಮ್ಮ ಮಾತಿಗೆ ನಾನು ಬರ್ತೀನಿ. ಆಕೆನ ಸಂತೃಪ್ತಿ ಅಂತ ಹೇಳಿದಿರಿ. ಯಾವ ಆಯಾಮದಲ್ಲಿ ನೀವು ಆಕೆನ ಸಂತೃಪ್ತಿ ಅಂತ ಕರಿತೀರಿ? ಸಂತೃಪ್ತಿ ಅಂತ ಕರಿತೀರಿ? ಯಾವ ಆಯಾಮದಲ್ಲಿ ಸಂತೃಪ್ತಿ ಅಂತ ಕರಿತೀರಿ? ನಿಮಗೆ ನಾನೊಬ್ಬ ವಕೀಲ ಅನ್ನೋ ಪರಿಜ್ಞಾನ ಇಲ್ಲ. ನೀವು ಏನಾದರೂ ರೇವಣ್ಣವರ ಕುಟುಂಬದ ಜೊತೆ ಒಡನಾಟ ಇಟ್ಕೊಂಡಿದ್ರೆ ಅಥವಾ ಕಾನೂನು ಹೋರಾಟ ಮಾಡಲೇಬೇಕು ಅಂತ ನಿಮ್ಗಂದಿದ್ರೆ, ಅಭಿರುಚಿ ಇದ್ರೆ, ಯಾವ ನ್ಯಾಯಾಲಯದ ಮುಂದೆ ಅವ್ರ ಪ್ರಕರಣ ಇದೆ ಅಲ್ಲಿ ಹೋಗಿ ತಾವು ವಾದ ಮಾಡಿಸಿ ಅವ್ರ ಪಕ್ಕ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಇನ್ನೊಬ್ಬರ ಬಗ್ಗೆ ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ ಮಾಡಬೇಡಿ. ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಹೆಮ್ಮೆಯ ಶಾಸಕರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ನೀವು ಅಂತ ಹೇಳಿ ನಿಪ್ಪಾಣಿ ಕ್ಷೇತ್ರನ ಅವ್ರಿಗೆ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರ ಬಂದಿರಬೇಕು ಅವರು, ನಮಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ಬಂದಿದ್ದಾರೆ ಅಂತ ಹೇಳಿ ನನಗೆ ಬಂದಿರ್ಬೋದು. ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ದಯವಿಟ್ಟು ತಾವು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸ ಮಾಡಬೇಕು. ಜೊತೆಗೆ ತಾವು ಇನ್ನೊಂದು ಅಂಶನ ತಮ್ಮ ಒಂದು ಹೇಳ್ತೀರಿ ಹೇಳ್ತೀರಿ ಅದೇನು ಅದೆಷ್ಟು ಸಮಯೋಚಿತವೋ ಅದೇನೋ ನನಗೂ ನಮಗಂತೂ ಅರ್ಥ ಆಗೋದಿಲ್ಲ. ಎಷ್ಟು ಸಾಮಾನ್ಯ ಜ್ಞಾನ ಇದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ತಾವು ಹೇಳ್ತೀರಿ, ತಾವು ಹೇಳ್ತೀರಿ ಸಂತ್ರಸ್ತ ಮಹಿಳೆಯನ್ನ ಅವರ ಸಂಬಂಧಿಕರು ಕರ್ಕೊಂಡು ಹೋದ್ರು. ನಿಮ್ಮ ಹೇಳಿಕೆಗೆ ನಾವು ಸಿಕ್ಕನಾಗ್ತೀವಿ. ನೀವು ಹೇಳಿದ್ರಲ್ಲ ಸಂಬಂಧಿಕರು ಕರ್ಕೊಂಡು ಹೋದ್ರು, ಅವರ ಅಣ್ಣ ತಂಗಿಯರೋ ಭಾವನ ಯಾರೋ ಕರ್ಕೊಂಡು ಹೋದ್ರು ಅಂತ ಹೇಳ್ತಿರಲ್ಲ ಸಂಬಂಧಿಕರು ಅಂತ. ನಿಮ್ಮ ಹೇಳಿಕೆಗೆ ನಾವು ಸಿಕ್ಕನಾಗ್ತೀವಿ. ಯಾರ ಸಂಬಂಧಿಕರು ಕರ್ಕೊಂಡು ಹೋಗಿರೋದು? ದಯವಿಟ್ಟು ತಾವು ಆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಕಂಪ್ಲೇಂಟ್ ಕೊಟ್ಟಾಗ ತಾವು ಹೇಳೋರೆ ಯಾರ ಸಂಬಂಧಿಕರು ಕರ್ಕೊಂಡು ಹೋದ್ರು ಅಂತ. ನಾವು ನಮ್ಮ ಬಾಯಿ ಬಿಟ್ಟು ನಾವು ಹೇಳ್ಕೊಂಡು ಅದನ್ನ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಎಸ್ ಐ ಟಿ ಈಗಾಗಲೇ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಸಂಪೂರ್ಣವಾಗಿ ತನಿಖಾ, ವಿಶೇಷವಾಗಿ ತನಿಖಾ ನಡೆಸ್ತಾ ಇದೆ. ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ.